Mallegowda, any question?
Sir, ಅದು ನಿನ್ನೆ ಶೂನ್ಯಕ್ಕೆ ಹೋಗಿ ಕ್ಲಾಸ್ ಹೇಳಿದ್ರಲ್ಲ ಸರ್ ಲಾಸ್ಟ್ ಟೈಮಲ್ಲಿ, ಅದು ನಾನು ಕಾರ್ ತಗೊಂಡಿದ್ವಿ ಸರ್.
ಹಾಪ.
ಅದು ಕಾರ್ಗೆ ಕೂಡ ಥಾಟ್ ಕ್ರಿಯೇಟ್ ಮಾಡಿ ಯಾವುದೇ ಟಚ್ ಆಗಬಾರ್ದು, ಸ್ಕ್ರಾಚ್ ಆಗಬಾರ್ದು ಅಂತ ಥಾಟ್ ಕ್ರಿಯೇಟ್ ಮಾಡಿದೆ ಸರ್.
ಓಕೆ.
ಮಾರನೇ ದಿನ ಬೆಳಿಗ್ಗೆ ಒಬ್ರು ಗಾಡಿ ತಗೊಂಡ್ ಬಂದು ಕಾರಿಗೆ ಟಚ್ ಮಾಡ್ಬೇಕಾಗಿತ್ತು. ಅದು ನನ್ನ ಗಾಡಿ ಮೇಲೆ ಬೀಳೋದು, ಆ ಕಡೆ ಸೈಡಿಗೆ ಬಿದ್ರು ಸರ್.
<laughs> ನೀ ಕಾರೇ ಇಂಪಾರ್ಟೆಂಟ್.
ಅದೊಂದು ತುಂಬಾ ಆಶ್ಚರ್ಯ ಆಗ್ಬಿಟ್ಟಿದ್ದೀನಿ ಸರ್ ಅದು.
<laughs> ಅದ್ಭುತ. ಸೊ ಅದು ಆಶ್ಚರ್ಯ ಏನಪ್ಪಾ ಅಂದ್ರೆ, ಜೀರೋ ಸ್ಟೇಟ್ ಮೆಡಿಟೇಷನ್ದಲ್ಲ ಆ ಆ ಪವರು ನಿನ್ ಯೋಚನೆಗಿರುತ್ತೆ. ಮೈಂಡ್ ಯೋಚನೆ ಎಷ್ಟು ಸ್ಟ್ರಾಂಗ್ ಅಂತಂದ್ರೆ, ಆ ಸ್ಟ್ರೆಂತ್ ಗೊತ್ತಾಗೋದು ನೀನ್ ಜೀರೋ ತಗೊಂಡೋದಾಗ.
ಓಕೆ ಸರ್, ಅದು ಎಕ್ಸ್ಪೀರಿಯನ್ಸ್ ಮಾಡಿದೆ ಸರ್.
ಎಸ್, ನಾನು ಯಾವಾಗ ಕ್ಲಾಸ್ ಸ್ಟಾರ್ಟ್ ಮಾಡ್ತೀನೋ, ಕ್ಲಾಸ್ ಮಾಡೋದಕ್ಕಿಂತ ಮುಂಚೆ ಬೇರೆ ಏನೋ ಮಾಡ್ತಿರ್ತೀನಿ, ನನ್ನ ಎನರ್ಜಿ ಬೇರೆ ತರನೇ ಇರ್ತೈತೆ.
ಹಾಂ ಹಾಂ ಸರ್.
ಯಾವಾಗ ಕ್ಲಾಸಲ್ಲಿ ಬಂದು ಕುತ್ಕೊಳೋ ತಡ ನನ್ನ ತಲೆ ಎಲ್ಲ ಜೀರಾಗ್ ಹೋಗುತ್ತೆ. ಕ್ಲಾಸ್ ಅದ್ ಹಂಗೆ ತನಗ್ ತಾನೇ ಬರುತ್ತೆ.
ಹಾಂ ಸರ್.
ಸೊ ನೀವು ಮಾಡೋ ಕೆಲಸದಲ್ಲಿ, ನೀವು ಒಂದು ನಿಮ್ಮ ವ್ಯವಹಾರದಲ್ಲಿ ಮೈಂಡನ್ನ ಜೀರೋ ಮಾಡ್ತಾ ಹೋಗಿ, ಅವಾಗ ಏನಾಗುತ್ತೆ ಅಂದ್ರೆ ನೀವೇನ್ ಅನ್ಕೋತೀರ ಅವಾಗ ಅದಾಗುತ್ತೆ.
ಸರ್, ಇನ್ನೊಂದು, ನಮ್ಮ ಮನೇಲಿ ಚಿಕ್ಕ ಮಕ್ಕಳಿದ್ದಾರೆ, ಅವ್ರಿಗೆ ನೆಗಡಿ, ಈ ಕೆಮ್ಮು, ಈ ಜ್ವರ ಬರ್ತಾ ಇರುತ್ತೆ.
ಹ್ಮ್. ಹ್ಮ್.
ಕಲರ್ ಹಾಕಿನೇ ಅವ್ರಿಗೆಲ್ಲ ವಾಸಿ ಮಾಡ್ತಾ ಇದ್ದೀನಿ. ನನ್ ನಿಮ್ಗೆ ಹೇಳ್ದಂಗೆ ನಮ್ಮ ಥಾಟ್ ಏನಿದ್ರು ಹಾಸ್ಪಿಟ್ಲಿಗೆ ಹೋಗ್ಬಾರ್ದು.
ಅಷ್ಟೇ, ನಿಮ್ ಮನೇಲಿ ನೀವ್ ಮಾಡ್ಕೊಳ್ಳಿ, ವಾಸಿ ಆಗುತ್ತೆ.
ಸರ್, ಒಂದು ಡೌಟು, ನಮ್ಮ ತಾಯಿಗೆ ಎರಡು ಕಾಲಲ್ಲಿ ಮೊಣಕಾಲು ನೋವಿದೆ. ಸ್ಟಮಕ್ ತರ್ಟಿ ಸಿಕ್ಸ್ ಮತ್ತೆ ಲಿವರ್ ತ್ರೀ ಕೊಡ್ತಾ ಇದ್ದೀನಿ. ಅದು ಅದನ್ನೇ ಕಂಟಿನ್ಯೂ ಮಾಡಲ ಸರ್ ಅದು?
ಇಲ್ಲ, ಅದನ್ನ ಪದೇ ಪದೇ ಪ್ರೆಸ್ ಮಾಡಕ್ ಆಗಲ್ಲ, ಅವಾಗ ಅವಾಗ ಮಾಡ್ಬೋದು.
ಹಾಂ ಸರ್.
ಇಲ್ಲಿ ನೋಡಿ, ಈ ಮಿಡಲ್ ಜಾಯಿಂಟು ಇದನ್ನ ರೆಪ್ರ ನೀ ರೆಪ್ರೆಸೆಂಟ್ ಮಾಡುತ್ತಲ್ವಾ, ಎಡಗೈ, ಇದು ಬಲ ಬಲಗಾಲು.
ನೀ ರೆಪ್ರೆಸೆಂಟ್ ಮಾಡಿ.
ಇಲ್ಲೊಂದ್ dot, ಇಲ್ಲೊಂದ್ ಡಾಟ್, ಪರ್ಪಲ್ ಡಾಟ್ ಇಡಪ್ಪ.
Okay ಓಕೆ ಸರ್.
ಈ ಕಡೆ ಒಂದು, ಈ ಕಡೆ ಒಂದು, ಇಲ್ಲೇ ಒಂದು ರೌಂಡ್ ಆಗ್ಬಿಡಿ ಇಲ್ಲಿ ಪರ್ಪಲ್. ಇದು ನೀ ಜಾಯಿಂಟ್ಗೂ ಹೆಲ್ಪ್ ಮಾಡುತ್ತೆ.
Okay ಓಕೆ ಸರ್, ಎರಡು ಕಾಲ್ಗೂ ಇದೆ ಸರ್.
ಎಸ್, ಯಾರಿಗೆ ಮಂಡಿ ಮಡ್ಚಕ್ ಬರಲ್ಲ?
ಹಾಂ ಸರ್, ಮಡ್ಚಕ್ಕೆ ಬರಲ್ಲ.
ಮಡ್ಚಕ್ ಬರಲ್ಲ ಅಂದ್ರೆ ಏನು? ಫ್ಲೆಕ್ಸಿಬಿಲಿಟಿ ಕಡಿಮೆ ಆಗಿದೆ.
ಡ್ಯಾಂಪ್ನೆಸ್ ಸರ್. ಹಾಂ ಸರ್.
ಫ್ಲೆಕ್ಸಿಬಿಲಿಟಿ ಕಡಿಮೆ ಆಗಿದೆ ಅಂದ್ರೆ ಏನು? ಆಕಾಶ ತತ್ವ ಕಮ್ಮಿ ಆಗಿದೆ. ಎಲ್ಲಿ ಆಕಾಶ ಇರುತ್ತೋ ಅಲ್ಲಿ ಫ್ಲೆಕ್ಸಿಬಲ್ ಇರುತ್ತೆ. ಎಲ್ಲಿ ಆಕಾಶ ಇರಲ್ವಾ ಅದು ಫ್ಲೆಕ್ಸಿಬಿಲಿಟಿ ಇರಲ್ಲ. ಹಾಗಾಗಿ ಇಲ್ಲಿ ಪರ್ಪಲ್ ಕಲರ್ ರಿಂಗ್ ಹಾಕಿ ನೀವು ಮಂಡಿನ ಈಸಿಯಾಗಿ ಮಡ್ಚೋ ತರ ಆಗುತ್ತೆ.
ಓಕೆ ಓಕೆ ಸರ್. ಆ ಸ್ಟಮಕ್ ರಿಫ್ಲೆಕ್ಸ್ ಮಾ ಸ್ಟಮಕ್ ರಿಫ್ಲೆಕ್ಸ್ ಸರ್ ಬಂದಿದ್ದಲ್ಲ ಸರ್, ಅದು ಹೊಸಪೇಟೆಯಿಂದ.
ಯಾವೂರಪ್ಪ ಮಲ್ಲೇಗೌಡ? ಹೊಸಪೇಟೆಯಿಂದ.
ಹಾಂ ಸರ್.
ಸದ್ಯ ಕಲಿತಾ ಇದ್ರ, ಕಂಟಿನ್ಯೂ ಮಾಡಿ.
ಹಾಂ ಸರ್.
ನೀವು ವಾಸಿಯಾಗಿ ನಾಲ್ಕು ಜನಕ್ಕೂ ವಾಸಿ ಮಾಡಿ.
ಸರ್, ಅದೇ ಸರ್, ವೈಟ್ ಹೇರ್ಸ್ ಬರ್ತಾ ಇತ್ತು ಅದು ಟ್ವೆಂಟಿ ಫೈವ್ ಏಜಲ್ಲಿ, ಅದೆಲ್ಲ ಕ್ಲಿಯರ್ ಆಗಿದೆ.
ಸೂಪ್
ಬರೀ ಮೌತ್ ಅಲ್ಸರ್ಸ್ ಆಗ್ತಾ ಇದಾವೆ, ಒಂದು ಕೂಡ ಬರಲ್ಲ ಸರ್ ಈಗ.
ನೋಡಪ್ಪ.
ರೀಸನ್ ಯಾಕೆ ಬರ್ತಾ ಇದೆ ಅಂತ ನನ್ಗೆ ಅರ್ಥ ಆಯ್ತು ಸರ್. ಸ್ಟಮಕ್ ಹೀಟ್ ಇರ್ತಾ ಇತ್ತು ನಮ್ದು.
ಓಕೆ, ಆ ಲಾಜಿಕ್ ಇಲ್ಲಿ ಬಂದು ಅರ್ಥ ಮಾಡ್ಕೊಂಡಿದ್ಯಾ?
ಹಾ ಸರ್, ಆಲ್ಮೋಸ್ಟ್ ಬರೀ food food and nutrition class attend ಮಾಡಿದೆ ಸರ್. ಅವಾಗಿಂದ ಏನು ಹೈಬ್ರಿಡ್ ಐಟಮ್ ಮುಟ್ಟ ಮುಟ್ತಾ ಇಲ್ಲ ಸರ್.
ತುಂಬಾ ಖುಷಿ ಆಗುತ್ತೆ, ಜಸ್ಟ್ ತ್ರೀ ಡೇಸ್ ಕ್ಲಾಸ್ ಕಲ್ತ್ಕೊಂಡ್ಬಿಟ್ಟು ಇಷ್ಟೊಂದು ಚೇಂಜಸ್ ಮಾಡ್ಕೊಂಡಿದ್ರೆ ಅಂತಂದು.
ಹಾ ಸರ್, ಅದು ಎಲ್ಲೇ ಸಿಕ್ಕರು ಕೂಡ ನುಗ್ಗೆಕಾಯಿ ಬೀಜ ತಗೊಂಡ್ ಬರ್ತೀನಿ ಸರ್.
ಸೂಪರ್, ಜಾಸ್ತಿ ತಿನ್ಬೇಡಿ.
ನಮ್ಮ ಫ್ಯಾಮಿಲಿ ಅವ್ರಿಗೆ ಎಲ್ರಿಗೂ ಕೊಡ್ತಾ ಇರ್ತೀನಿ ಸರ್. ಅದು ಗಿಫ್ಟ್ ಗಿಫ್ಟ್ ತರ ಕೊಡ್ತಾ ಇರ್ತೀನಿ, ತಗೊಳ್ರಿ, ಇದೆ ಇದೇ ನಾನು ನಿಮ್ಗೆ ಕೊಡೋ ಗಿಫ್ಟ್ ಅಂತ.
ಸೂಪರ್, ಅದ್ಭುತವಾಗಿ I think food and nutrition ಚೆನ್ನಾಗಿ ಕಲ್ತಿದ್ಯಾ ಅನ್ಕೊಂಡಿದ್ದೀನಿ.
ಹಾ ಸರ್. ಸರ್ ಅದು ಒಂದೇ ಇದ್ರೆ ಸಾಕು ಸರ್, ನೈಂಟಿ ಪರ್ಸೆಂಟ್ ರೋಗಗಳು ಬರ್ತಾ ಇರೋದೇ ಫುಡ್ ಇಂದ.
ಹೌದು, ಏನೋ ಮಾಡ್ತಾ ಇದೀಯಪ್ಪ, ನಮ್ ಕೈಲಾದಷ್ಟು ಜನನ ಚ ಆ ಒಂದು ಅವ್ರಿಗೊಂದು ತಿಳುವಳಿಕೆ ಕೊಡ್ತಾ ಇದೀವಿ, ಹೈಬ್ರಿಡ್ ಬೆಳಿಬೇಡಿ, ಎಲ್ಲ ಜವಾರಿನೇ ಬೆಳೀರಿ ಅಂತ.
ನಾಳೆ ನನ್ನ ಫ್ರೆಂಡ್ ಕೂಡ ಇದು ಕಾಲಲ್ಲಿ ಹೂ- ಇದಾಗಿದೆ ಸರ್, ಆನೆ.
ಹ್ಮ್.
ಅವನಿಗೆ ಎಲ್ ಯು ಇದು ಎಲ್ ಯು ಸೆವೆನ್ ಕೊಡೋಣ ಅಂತ ಅನ್ಕೋತಾ ಇದೀನಿ ಸರ್. ಅಲ್ಲಿ dark blue, sorry, black colour ಹಾಕೋಣ ಅಂತ ಅನ್ಕೋತಾ ಇದೀನಿ.
ಎಲ್ಲಿ ಸೆವೆನ್ ಜಸ್ಟ್ ಟಚ್ ಮಾಡಿ, ವರ್ಕ್ ಆಗುತ್ತೆ.
Okay sir.
ಒಳ್ಳೇದಾಗ್ಲಿ, ಆಲ್ the best Mallegowda.